ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಕಿತ್ತೂರು ತಾಲೂಕು ದಾಸ್ತಿಕೊಪ್ಪ ಗ್ರಾಮಕ್ಕೆ ಬಂದನು. ಯಾಕಂತಂದ್ರೆ ನಾನು ಇಲ್ಲಿ ಒಂದು ಹತ್ತು ಸಾವಿರ ದೊಡ್ಡ ಫಾರ್ಮ್ ಕೋಳಿ ಫಾರ್ಮ್ ನೋಡಕ್ಕೆ ಬಂದನು. ನೋಡತ್ತಲ್ಲ, ಈ ಫಾರ್ಮ ಹತ್ತು ಸಾವಿರ ಕೋಳಿದು ದೊಡ್ಡ ಫಾರ್ಮ್ ಐತಿ. ಅದನ್ನು ಇವತ್ತಿನ ದಿವಸ ನಾನು ನೋಡಕ್ಕೆ ಬಂದನು. ಆಮೇಲೆ ಇವತ್ತಿನ ದಿವಸ ಈ ಕೋಳಿ ಫಾರ್ಮದ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರಣೆಯನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತು ಹೇಳ ಬಯಸ್ತೇನೆ. ಈ ಕೋಳಿ ಫಾರ್ಮ್ ಯಾರಪ್ಪ ಅಂತಂತಂದ್ರೆ ಇದು ದಾಸ್ತಿ ಕೊಪ್ಪದೊಳಗನ ಪ್ರಗತಿಪರ ರೈತರು ಹೌದು. ಆ ಮತ್ತು ಇದೇನು ಕೋಳಿ ಫಾರ್ಮ್ ಐತಲ್ಲ, ಈ ಕೋಳಿ ಫಾರ್ಮ್ ಮಾಲಕರಾದ ಆನಂದ ಹುಚ್ಚಗೌಡ್ರ ಅವರ ಕೋಳಿ ಫಾರ್ಮ್ ನೋಡಕ್ಕೆ ಬಂದನು. ಮೊದಲ ಈ ಕೋಳಿ ಫಾರ್ಮನ್ನು ನೋಡೋಣ, ಆಮೇಲೆ ಇದರ ಖರ್ಚು ವೆಚ್ಚ ಅನ್ನ ಮತ್ತು ಇದರ ಲಾಭದಾಯಕ ಬಗ್ಗೆ ನಾನು ನನ್ನ ರೈತ ಬಂದವರಿಗೆ ವಿವರಣೆ ಹೇಳ್ತಾರಂತ. ಬರ್ರಿ, ಮೊದಲೀಗ ಈಗ ಕೋಳಿ ಫಾರ್ಮಿಗೆ ಹೋಗೋಣ. ಈಗ ಸದ್ಯ ನಾನು ಈಗೇನು ಕೋಳಿ ಫಾರಮ್ ಹೇಳಿದ್ನಲ್ಲ, ಈ ಕೋಳಿ ಫಾರ್ಮ್ದೊಳಗೆ ಎಂಟ್ರ್ ಆಗತ್ತನ. ಗೊತ್ತಲ್ಲ, ಇದು ಕೋಳಿ ಫಾರ್ಮ ಈಗ ನೂತನವಾಗಿ ಇದನ್ನು ನಿರ್ಮಾಣ ಮಾಡಿದರು. ಇದು ಕೋಳಿ ಫಾರ್ಮ್ ಇರೋದು ಎಲ್ಲಿ ಅಂತಂತಂದ್ರೆ ಇದು ಬೆಳಗಾವಿ ಜಿಲ್ಲಾ ಕಿತ್ತೂರು ತಾಲೂಕು ದಾಸ್ತಿಕೊಪ್ಪ ಗ್ರಾಮದೊಳಗೆ ಈ ಕೋಳಿ ಫಾರ್ಮ್ ಐತಿ. ಈ ಕೋಳಿ ಫಾರ್ಮ ಹತ್ತು ಸಾವಿರ ಕೋಳಿ ಫಾರ್ಮ್ ಐತಿ ಇದು. ನೋಡ್ರಿ, ಮೊದಲು ನಾವು ಇವತ್ತಿನ ದಿವಸ ಇದನ್ನೆಲ್ಲ ಕೋಳಿ ಫಾರ್ಮ್ ವೀಕ್ಷಣೆ ಮಾಡೋಣ. ನಂತರ ಈ ಮಾಲಕರೆಲ್ಲ ಮಾಲಕರಿಂದನ ಇದರ ಲಾಭ ಲುಕ್ಸಾನ ಆದಾಯದ ಬಗ್ಗೆ ಅವರ ಬಾಯಿಂದ ನಾನು ಹೇಳ ಬಯಸ್ತೇನೆ. ನೋಡತ್ತಲ್ಲ, ಬರ್ರಿ ಮೊದಲು ಸಂಪೂರ್ಣವಾಗಿ ಕೋಳಿ ಫಾರ್ಮ್ ನೋಡೋಣ ಅಂತ. ಕೋಳಿ ಫಾರ್ಮ್ ಮಾತ್ರ ಅಗದಿ ಅಚ್ಚುಕಟ್ಟವಾಗಿ ನಿಭಾಯಿಸಿದರು. ನೋಡ್ರಿ, ಈ ಕೋಳಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ಅಗದಿ ಸರಳಮಗೇನ ದೊರೆಯುವಂಗೆ ಎಲ್ಲ ವ್ಯವಸ್ಥೆ ಮಾಡಿದ್ರು ಮಾಡಿದರು. ಅಗದಿ ಸರಳ ಏನಪ್ಪ ಅಂತ ಅಂತಂದ್ರೆ ಅವಕ್ಕೆ ನೀರಾಗಲಿ, ಆಮೇಲೆ ಫುಡ್ ಆಗಲಿ, ಆಮೇಲೆ ತಮಗೆ ಹೀಟ್ ಕೊಡೋಕೆ ಹೀಟರ್ ಆಗಲಿ, ಅಗದಿ ಅಚ್ಚುಕಟ್ಟೊಳಗೆ ಇದನ್ನು ಈ ಫಾರ್ಮ್ ಅಗದಿ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂತ ಬಂದಾರು. ಬರ್ರಿ ಹಂಗೆ ಮುಂದೆ ಹೋಗೋಣ. ಹತ್ತು ಸಾವಿರ ಕೋಳಿ ಫಾರ್ಮ್ ನಾವು ಕಟ್ಬೇಕಂತಂದ್ರೆ ನಮಗೆ ಖರ್ಚು ವರ್ಚ ಎಷ್ಟು ಬರ್ತೈತಿ. ಆಮೇಲೆ ಈಗ ಹತ್ತು ಸಾವಿರ ಕೋಳಿದು ನಾವು ಮಾಡಿದೇವಲ್ಲ, ಈಗ ನಿರ್ಮಾಣ ಮಾಡಿದಾರಲ್ಲ, ಇದು ಒಂದು ತಿಂಗಳಿಗೆ ಎಷ್ಟು ಲಾಭದಾಯಕತೆ ಅನ್ನೋದನ್ನು ನನ್ನ ರೈತ ಬಂಧುವರಿಗೆ ಇವತ್ತಿನ ದಿವಸ ನಾನು ಈ ಸಂಪೂರ್ಣ ವಿಷಯವನ್ನು ತಿಳಿಸ್ತೇನೆ. ಬರ್ರಿ, ಅಗದಿ ಗಾಳಿ ಬಂತು, ಬೆಳಕು ಬಂತು, ಎಲ್ಲ ಎಲ್ಲದರಿಂದನೂ ನೋಡಿರಿ ಯಾವ್ದ್ರದ್ದು ಕೊರತೆ ಆಗದಂಗೆ ಸಮಲ ಇದನ್ನು ಅವರು ಮೇಂಟೈನ್ ಮಾಡಿದಾರು. ಈಗ ನಾವು ಫಾರ್ಮ್ದಾಗ ಅಡ್ಡಾಡಕತ್ರ ಸ್ಮೆಲ್ ಸಮಲ ಅಷ್ಟು ಬರೋದಿಲ್ಲ ನೋಡಿರಿ. ಈಗ ನಾವು ಏನು ನೋಡತ್ತೇವಲ್ಲ, ಇವು ಇನ್ನೂ ಕೋಳಿ ಮರಿದಾವೆ. ಈಗ ಮರಿನೂ ಅಂತಾರು, ಆಮೇಲೆ ಈಗ ನಮ್ಮ ಆಡು ಭಾಷೆ ಒಳಗೆ ಕೋಳಿ ಪಿಳ್ಳು ಅಂತಾರೆ ನೋಡಿರಿ. ಈಗ ಇವು ಕರೆಕ್ಟ್ ಟೈಮಿಗೆ ಹತ್ತು ದಿವಸದ ಮರಿ ಇದಾವೆ ನೋಡ್ಲ ನೋಡ್ತಾರಲ್ಲ. ಈಗ ನಾವು ನೋಡ್ತಿರೋದು ಹತ್ತು ಸಾವಿರದ ದೊಡ್ಡ ಕೋಳಿ ಫಾರ್ಮ. ಆಮೇಲೆ ಈ ಕೋಳಿಗಳಿಗೆ ಏನೇ ಅವಶ್ಯಕತೆವಾಗಿ ಏನು ಬೇಕು ಅವೆಲ್ಲ ಅಗದಿ ಸರಳ ಮಗೆನ ಅವಕ್ಕೆ ಈಜಿ ಆಮಗನ ದೊರೆಯುವಂಗೆ ಎಲ್ಲ ವ್ಯವಸ್ಥೆ ಮಾಡಿದರು. ಬರೀ ಅದು ವ್ಯವಸ್ಥೆ ಅದನ್ನು ಹೆಂಗೆ ಮಾಡಿದಾರೆ ಅನ್ನೋದನ್ನು ನಾನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ತೋರಿಸ್ತಾನಂತ. ಇದು ಮೊದಲನೇದಾಗಿ ಹೀಟ್ರ್. ಹೀಟ್ರ್ ಅಂತಂದ್ರೆ ಈಗೇನು ಆಗಿ ನೋಡತ್ತಾವಲ್ಲ, ಈಗ ಸಣ್ಣ ಕೋಳಿ ಪಿಳಿದಾಗ ಒಂದು ಎಂಟು ದಿನ ಅವಕ್ಕೆ ಕಾವಬೇಕಾಕತ್ತಂತ. ಅದಕ್ಕಾಗಿ ಇದಕ್ಕೆ ಇಡ್ಲಿ ಒಳಗೆ ಹಾಕ್ಯಾರ ಕಿಚ್ಚ ಮಾಡಿದಂತಂತಂದ್ರೆ ಇದು ಹೀಟ್ ಕೊಡ್ತೈತಂತ. ಇದು ಹೀಟ್ ಕೊಡಕೈತೆ ಅಂತಂದ್ರೆ ಆಮೇಲೆ ಎಲ್ಲ ಕೋಳಿ ಪಿಳಿ ಎಲ್ಲ ಈಗ ಬಂದವಲ್ಲ, ಈ ಥರನಾಗಿ ಈ ಹೀಟ್ರಂತ್ಯಾಗ ಬಂದು ಮಲ್ಕೋತಾವು. ಇದು ಸಂಬಂಧ ಇವರು ವ್ಯವಸ್ಥೆ ಮಾಡಿದರು. ಬರೀ ತದನಂತರ ಮುಂದೆ ಏನು ಮಾಡ್ಯಾರ ನೋಡೋಣಂತ. ನಂತರ ಈಗ ಸಣ್ಣ ಮರಿಗಳದಾವಲ್ಲ, ಸಣ್ಣ ಮರಿಗಳಿಗೆ ಅಗದಿ ಸರಳ ಮಗನ ಫುಡ್ ನಿಲ್ಕುವಂಗ ನೋಡ್ರಿ. ಇವು ಮರಿಗಳು ಅಗದಿ ಸಣ್ಣ ಅದಾವು, ಇವಕ್ಕೆ ಅಗದಿ ಸರಳ ಮಗನ ಫುಡ್ ನಿಲ್ಕುವಂಗ ಅವಕ್ಕೆ ಫುಡ್ಡಿನ ವ್ಯವಸ್ಥೆ ಮಾಡಿದಾರು. ಫುಡ್ ಅಂತಂದ್ರೆ ಕಾಳು, ಕಾಳು ಅವಿಗೆ ಅಗದಿ ಸರಳ ಸರಳವಾಗಿ ತಿನ್ನಾಕ ಬರುವಂಗೆ ಇದನ್ನ ಸಮಲ ಈ ವ್ಯವಸ್ಥೆನ ಮಾಡಿದಾರು. ಬರ್ರಿ ಮತ್ತೆ ಮುಂದೆ ನೋಡೋಣ. ಏನು ನೋಡತ್ತೇವಲ್ಲ ನೋಡ್ರಿ, ಈ ಪೀಳಿ ಎಷ್ಟು ಆರೋಗ್ಯವಾಗಿದಾವು ನೋಡ್ರಿ. ನಮಗೆ ನೋಡಾಕನು ಲುಕ್ಕು ಅನಿಸ್ತತಿ. ಇವು ನೋಡಿದ್ರೆ ಯುವಕರ ಮೇಲೆ ನಾವು ಆಟ ಆಡಪ್ಪ ಅನ್ನೋ ಹಂಗೂ ಅನಿಸ್ತತಿ ನೋಡ್ರಿ. ಸ್ವಚ್ಛತೆಯನ್ನು ಮಾತ್ರ ಭಾಳ ಚಂದ ಮಾಡಿದಾರು.
ನೋಡಿ, ಇದನ್ನು ನಾವು ನೋಡಿದ್ರೆ ನಮಗೂ ಇದನ್ನು ನೋಡ್ಬೇಕು, ಮಾ ಈ ಫಾರ್ಮ್ ಮಾಡಪ್ಪ ಅನ್ನುವಂಗೆ ಅನ್ನಿಸ್ತತಿ ನೋಡ್ರಿ. ಇವು ಕರೆಕ್ಟ್ ನಮಗೆ ಎಂಟರಿಂದ ಹತ್ತು ವರ್ಷದ ಪೀಳಿದಾವು ನೋಡ್ರಿ. ನೋಡ್ತಾರಲ್ಲ, ಇನ್ನು ಮುಂದೆ ಇವು ಕಾಳು ಹೆಂಗೆ ತಿಂತಾವು, ಆಮೇಲೆ ನೀರು ಹೆಂಗೆ ಕುಡಿತಾವೆ ಅನ್ನೋದನ್ನು ನನ್ನ ರೈತ ಬಂದವರಿಗೆ ಇವತ್ತಿನ ದಿವಸ ಬರೀ ತೋರಿಸ್ತಾನಂತ. ನೋಡತ್ತಾರಲ್ಲ, ಇವು ಇಟ್ಟು ಸಣ್ಣ ಪೀಳಿದ್ರೂ ಇವಕ್ಕೆ ಯಾವುದಕ್ಕೂ ಕೊರತೆ ಆಗದಂಗೆ ಈ ಮಾಲಕರಕ್ಕೆ ಮೇಂಟೈನ್ ಮಾಡಿದಾರು ನೋಡಿರಿ. ಕಾಳು ಪಾಳ ಅಗದಿ ತಾವು ನಿಲುಕು ಸೈಜ್ ಒಳಗನ ಫುಡ್ ಇಟ್ಟಿಯಾರು. ಇವಕ್ಕೆಲ್ಲಕ್ಕೂ ಈಗೇನ ನೂತನವಾಗಿ ಏನು ಉಪಕರಣ ಬಂದಾವಲ್ಲ, ಈ ಉಪಕರಣಗಳನ್ನ ಅಳವಡಿಸಿಕೊಂಡ ಈ ಫಾರ್ಮಿಗೆ ನಿಭಾಯಿಸ್ಕೊಂತ ಬಂದಾರು. ಈ ಥರನಾಗಿ ಸ್ವಚ್ಛತೆಯನ್ನು ಕಾಪಾಡಿದ್ರೆ ಇವಕ್ಕೆ ರೋಗ ರುಜಿನ ಬರೋದು ಕಡಿಮೆ. ಮತ್ತು ಈಗೇನು ಕೋಳಿ ಮರಿದಾವಲ್ಲ, ಇವು ಸಮಲ್ಲ ಆರೋಗ್ಯವಾಗಿರ್ತಾವಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನಾ ಹೇಳ ಬಯಸ್ತೇನೆ. ಈಗ ನಾವು ಎಷ್ಟು ಸ್ವಚ್ಛತೆ ಕಾಪಾಡ್ತೇವಲ್ಲ, ಸ್ವಚ್ಛತೆ ಕಾಪಾಡಿದ್ರಿಂದನ ಈಗೇನ ನಮ್ಮ ಏನು ಕೋಳಿ ಮರಿ ಅದಾವಲ್ಲ, ಇವು ಬೆಳವಣಿಗೆ ಆಗೋಕೆ ಚಲೋ ಆಕತಿ ನೋಡ್ರಿ. ಇನ್ನು ಮುಂದೆ ಈಗ ಫುಡ್ಡಿಂದಾತು, ಆಮೇಲೆ ನೋಡತ್ತಲ್ಲ ಆ ಹೀಟರ್ ಹೀಟರ್ದು ಆತು. ಇನ್ನು ಮುಂದೆ ಇವಕ್ಕೆ ನೀರು ಯಾವ ಥರ ಕುಡಿತಾವ ಅನ್ನೋದನ್ನು ನಾನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತು ತೋರ್ ಬಯಸ್ತೇನೆ. ಈಗೇನು ನೋಡತ್ತೇವಲ್ಲ, ಇವಕ್ಕೆ ನೀರು ಸಮಲ್ಲ ಅಗದಿ ಸರಳ ಮ್ಯಾಗೇನ ನಿಲ್ಲುಕಂಗೆ ವ್ಯವಸ್ಥೆ ಮಾಡಿದಾರೆ ನೋಡ್ತಾರಲ್ಲ. ನೀರು ಅವು ಅಡ್ಡಾಡ್ಕೊಂತನ ಕುಡಿತಾವೆ. ಇದಕ್ಕೆ ನೀರು ಕುಡಿದಾಗಲಿ, ಆಮೇಲೆ ನೋಡ್ರಿ ಕಾಳು ತಿನ್ನೋದಾಗಲಿ, ಆಮೇಲೆ ತಮಗೆ ಹೀಟ್ ಬೇಕಾದ್ರೆ ಹೋಗಿ ಹೀಟ್ರ್ ಅಂತ ಮಲಗೋದಾಗಲಿ, ಈ ಫಾರಮ್ದೊಳಗೆ ಎಲ್ಲ ನಮೂನಿ ಇದನ್ನು ವ್ಯವಸ್ಥೆ ಇಟ್ಟಾರು. ಇನ್ನು ಮುಂದೆ ಈಗ ಆನಂದ ಗೌಡ್ರ ಆನಂದ ಹುಚ್ಚಗೌಡ್ರಲ್ಲ, ಅವರ ಬ್ರದರ ಬಗ್ಗೆ ಬ್ರದರ್ ಅಲ್ಲ, ಅವರು ಅವ್ರ ಕಡೆಯಿಂದನ ರುದ್ರಗೌಡ ಹುಚ್ಚಗೌಡ್ರ ಅವ್ರ ಕಡೆಯಿಂದ ಸ ಇದರ ಸಂಪೂರ್ಣವನ್ನು ಮಾಹಿತಿಯನ್ನು ಕೇಳೋಣ ಬರ್ರಿ, ಅವರಿಂದ ಇದರ ಮಾಹಿತಿ ಕೇಳೋಣ. ಈಗ ಸದ್ಯ ನಾನು ದಾಸ್ತಿಕೊಪ್ಪ ಗ್ರಾಮದೊಳಗನ ಪ್ರಗತಿಪರ ರೈತರಾದಂಥ ರುದ್ರಗೌಡ ಹುಚ್ಚಗೌಡ್ರ ಇವರು ಆನಂದಗೌಡ್ರ ಬ್ರದರ್ ಆಗ್ಬೇಕು. ಅವರು ಈಗ ನಮ್ಮ ಕೋಳಿ ಫಾರ್ಮದ ಬಗ್ಗೆ ಅಂತಂದ್ರೆ ಈ ಕೋಳಿ ಫಾರ್ಮದು ಬಂತು, ಆಮೇಲೆ ಈಗೇನು ಕೋಳಿ ಇದಾವಲ್ಲ ಇದನ್ನು ಯಾವ ಥರ ನಿಭಾಯಿಸ್ತಾರೆ ಅನ್ನೋದನ್ನು ಅವರು ತಮ್ಮ ಮುಖಾಂತರ ಹೇಳ್ತಾರೋ ಮತ್ತು ತೋರಿಸುವಂತಲೇ ಹೇಳ್ತಾರೆ ಅವರು. ಅದನ್ನು ಅವರ ಬಾಯಿಂದ ನಾವು ಇವತ್ತಿನ ದಿವಸ ತಾನು ನಾನು ತಮ್ಮೆಲ್ಲರಿಗೂ ಈ ವಿಷಯವನ್ನು ಹೇಳ ಬಯಸ್ತೇನೆ. ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಈಗ ಕೋ ಈ ಪಿಳಿ ತಂದು ಎರಡು ದಿವಸ ಎರಡು ದಿವಸ ಆತು ರೀ ಇವತ್ತಿಗೆ ರೀ.
ಒಂಬತ್ತು ದಿನ ಆಯ್ತು ರೀ. ಹ್ಞೂ ರೀ.
ಈಗ ಕೋಳಿ ಪಿಳಿ ತೊಗೊಂಬರ್ತಾರಲ್ಲ, ಕೋಳಿ ಪಿಳಿ ತಂದ ಮೇಲೆ ರೀ ಇವಕ್ಕೇನ ಹೀಟ್ ಅದು ಕೊಡ್ತಾರೋ ಏನು ಮಾಡ್ತಾರೆ ರೀ?
ಹಾಂ. ಏಟ ಒಂದು ಎಂಟು ದಿನ ಕೊಡ್ತಾವ್ರಿ.
ಅದು ಹೆಂಗೆ ತೋರಿಸ್ರಿ ಉಂಟ? ಇದು ಹೀಟರ್ ಐತ್ರಿ ಇದು.
ಹಾಂ ರೀ ಸರ್, ಐತ್ರಿ.
ಹಾಂ ರೀ.
ಇದನ್ನ ಎಬ್ಸೋದ್ರಿ.
ಹಾಂ ರೀ.
ಇದನ್ನ ಎಬ್ಬಿಸಿದವ್ರ ಏನು ಮಾಡೋದ್ರಿ, ಅದ್ರಾಗ ಕಟ್ಟಿಗೆ ಹಾಕ್ರಿ, ಕಟ್ಟಿಗೆ ಒಗದ್ರಿ.
ಈಗ ಏನು ಬ್ಯಾರಲ್ ಐತಲ್ಲ ರೀ, ಈ ಬ್ಯಾರಲ್ದೊಳಗನ ಕಟ್ಟಿಗೆ ಹಾಕೋದ್ರಿ.
ಹ್ಞೂ ರೀ. ಹ್ಞೂ, ಕಟ್ಟಿಗೆ ಹಾಕೋದ್ರಿ.
ಕಟ್ಟಿಗೆ ಹಾಕ್ಯಾರ ಅದಕ್ಕೆ ಉರಿ ಉರಿ ಕೊಡೋದ್ರಿ.
ಉರಿ ಕೊಟ್ಟಾರನ್ನ ಏನು ಮಾಡೋದ್ರಿ, ಮುಚ್ಚೋದ್ರಿ ಅದನ್ನ.
ಹಾಂ ರೀ.
ಮುಚ್ಚಿದಾರ ಯಾ ಉರಿ ಐತಿ ಇದು ಮಾಡಿದ್ರ ಅಂದ್ರೆ ಇಲ್ಲಿ ಬಂದು ಸುತ್ತು ಕಡೆ ಎಲ್ಲ ಮಲ್ಕೊಂಡ್ಬಿಡ್ತಾವ್ರಿ ಅವ್ರು.
ಹಾಂ ರೀ. ಈಗ ಅದಕ್ಕೆ ಈಗ ಬ್ಯಾರಲ್ ಇದು ಬ್ಯಾರಲ್ ಐತಲ್ಲ, ಬ್ಯಾರಲ್ದೊಳಗೆ ಉರಿ ಹೆಚ್ಕ್ಯಾರ ಇದನ್ನ ಮಾಡೋದ್ರಿ.
ಹ್ಞೂ ಹ್ಞೂ.
ಆಮೇಲೆ ಈಗ ಪಿಳಿ ಎಲ್ಲ ಹಾಕೋರು ಅಂತಕ್ ಬಂದು ಮಲಗ್ತಾವೆ ರೀ.
ಮಲಗ್ತಾವ್ರಿ. ಹ್ಞೂ.
ಹಾಂ ರೀ.
ಮಲಗಿದಿಂದ ಅವಕ್ಕೆ ಎಷ್ಟ್ ಅವಕ್ಕೆ ಹೀಟ್ ಬೇಕಲ್ರಿ, ಅಷ್ಟ್ ತೊಗೊಂಡ್ ಅಷ್ಟು ಸೈಡ್ ಸರದ್ ಬಿಡ್ತಾವ್ರಿ ಅವು.
ಹಾಂ ರೀ. ಈಗ ಗೌಡ ಅದು ಎರಡು ಎರಡು ದಿವಸ ಮಟ್ಟ ನೀವು ಹಿಟ್ಟು ಕೊಡ್ತಾರೆ ಈಗ ಅದಕ್ಕೆ?
ಎಂಟು ದಿನ ರೀ.
ಎರಡು ದಿನ ಒಟ್ಟು ಪೀಳಿ ಬಂದ ಮೇಲೆ ಎರಡು ದಿವಸ ಮಟ್ಟ.
ಎಂಟು ದಿನ ಮಾತ್ರ ಮರಿ ಬಂದು ಇಳ್ದು ರೀ.
ಹಾಂ ರೀ.
ಎಂಟು ದಿನ ಮಾತ್ರ ಬೆಂಕಿ ಹಚ್ಚ ಬಿಡೋದ್ರಿ.
ಹಾಂ, ಆಮೇಲೆ ಅದು ಎಷ್ಟು ದೊಡ್ಡ ಆದ್ಮೇಲೆ ಬಿಡ್ತಾರೋ ಮತ್ತು ಅವಕ್ಕೆ ಮತ್ತೆ ಹೀಟ್ ಕೊಡ್ತಾರೋ?
ಏ ದೊಡ್ಡ ಅದನ್ನ ಬಿಡ್ತಾವ್ರಿ, ಇನ್ನು ಮುಗೀತ್ರಿ ಇನ್ನು ಅದ್ರ.
ಹಾಂ ರೀ.
ಅದಕ್ಕೆ
ಆಮೇಲೆ ಈಗ ನೀ ನೀರಿಂದ ಈ ಸಣ್ಣ ಪಿಳಿ ಇದಾವಲ್ಲ ರೀ ಇವು, ಸಣ್ಣ ಪಿಳಿ ಇವನ್ನ ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ತಾರೆ ರೀ?
ಹ್ಞೂ ರೀ. ಅದ ನೀರಿಂದ ಈಗ ಇಕ್ಕುರಾಗ್ರಿ.
ಒಂದು ಮಿನಿಟ. ಈಗ ಈಗ ಏನು ರೀ ಅದು?
ಇದ ಇದ ನೀರಿಂದ ಟಿಂಕರ್ ರೀ ಅದ್ರ.
ಹಾಂ ರೀ.
ಇದನ್ನ ಏನ್ ಮಾಡಿಬಿಡ್ತಾರ, ನೀರ್ ತುಂಬಿದಾರನ ರೀ ಹಿಟ್ಟ ಹಿಂಗ್ ಇಟ್ಟು ಬಿಟ್ಟು ಅಂದ್ರಿ ಅವ ಮರಿ ಬಂದು ಅಂದ್ರ ತಾವ ಎದ್ದ ತಾವ ಕುಡಿದ್ ಬಿಡ್ತಾವ್ರಿ.
ಹಾಂ ರೀ. ಹಾಂ ರೀ. ಈಗ ಅದ್ರಾಗ ನೀರು ಹಾಕ್ಯಾರನ್ರಿ, ನೀರು ತುಂಬಿಸ್ತಾರನ್ರಿ?
ಅವ ನೀರ್ ತುಂಬಿಸ್ತಾನ್ರಿ ಅದ್ರಾಗ.
ನೀರು ತುಂಬಿಸ್ಕೊಂಡು ಇದು ಮಾಡಿದ್ರೆ ಅವು ತಾವು ನೀರು ಕುಡಿತಾವೆ ರೀ.
ಹ್ಞೂ, ತಾವ ನೀರ್ ಕುಡಿತಾವ್ರಿ.
ಆಮೇಲೆ ನೀರಿನ ಆತ ಇನ್ನು ಫುಡ್ ಹೆಂಗೆ ಮಾಡ್ತಾರೆ?
ಈಗ ಫುಡ್ ಇದ್ರಾಗ ಹಾಕಿ ಬಿಡ್ತಾವ್ರಿ. ಸಣ್ಣ ಟಿಂಕರ್ ಅದಾವಲ್ರಿ.
ಯಾವ್ರಿ ಇದ್ರಾಗ ರೀ?
ಹ್ಞೂ, ಇಕ್ಕುರ್ದಾಗ ಹಾಕ್ರಿ.
ಹಾಂ ರೀ.
ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲ ಪೇಪರ್ ಹಾಳೆ ಹಾಯ್ಸಿದವ್ರ ಅದ್ರಾಗ ಉಗಿತಾವ್ರಿ.
ಹಾಂ ರೀ.
ಇದ್ರ ಇವನ್ನ ಫುಲ್ಲ ತುಂಬಿಸ್ಬಿಡ್ತಾವ್ರಿ.
ಈಗ ಫುಡ್ ಇದ್ರ ತುಂಬ ತುಂಬಿಸ್ತಾರೋ ರೀ?
ಹಾಂ, ಇದ್ರ ತುಂಬ ತುಂಬಿಸ್ತಾವ್ರಿ.
ಹಾಂ ರೀ.
ಒಂದು ತುಂಬಿಸಿ ಒಂದು ಎರಡು ತಾಸು ಅದು ಆ ಥರ ಹೊಟ್ರ ಖಾಲಿಯಾಗಿ ಮಾಡಿಬಿಡ್ತಾವ್ರಿ.
ತುಂಬಿಸ್ಕೆ. ಹಾಂ ರೀ. ಮತ್ತು ಮ್ಯಾಗ ಮ್ಯಾಗ ನೋಡ್ಕೊಂತಿರ್ಬೋದು ರೀ.
ಏ ಮ್ಯಾಲೆ ಮ್ಯಾಲೆ ನೋಡ್ಕೊಂತಿರ್ಬೇಕು.
ಗೌಡ್ರ, ಈ ಫಾರಮ್ದಾಗ ಯಾರೋ ಒಬ್ಬರು ಪರ್ಮನೆಂಟ್ ಇರಬೇಕಾರ?
ಹಾಂ, ಇರ್ಲಿಕ್ಕೂ ನಡಿತೈತ್ರಿ. ಒಟ್ಟು ಏನೋ ಒಂದು ಎರಡು ಮೂರು ತಾಸು ಮಾಡಿರಿ, ತಾಟ ಆಗಿಬಿಟ್ರೆ ನಡೆದು ಬಿಡ್ತದೆ.
ಹಾಂ ರೀ. ಹಾಂ ರೀ. ಮತ್ತು ಈ ಕಾಲಾಗಿ ಗೊಳಲು ಇದಾವತ್ತಲ್ಲ ರೀ, ಗೊಳಲಿ ಅದಾವ, ಇದನ್ನು
ಇದನ್ನ ಹಿಂಗೆ ಹೊಳ್ಸಾಡ್ಕೊಂತ ಹೋಗಿ ಬಿಡೋದ್ರಿ.
ಇದನ್ನು ಕಾಲಿನ ಮ್ಯಾಗ ಮ್ಯಾಗ ತಿರುವಿ ಹಾಕ್ಬೇಕು ರೀ.
ಅವ ಮ್ಯಾಲಿನ ಮ್ಯಾಲ ರೀ ಎರಡು ಟೈಮ್ ಮಾಡಿಬಿಡೋದ್ರಿ.
ಹಾಂ ರೀ. ಆ ತಿರುವು ಹಾಕ್ಲಿಲ್ಲ ಅಂದ್ರೆ ಏನಾಕತ್ತೆ ರೀ?
ಅದ ಗಟ್ಟಿಯಾಗಿ ಒಂದು ನಮಗೆ ಹುಳ ಚಾಲೂ ಮಾಡಿಬಿಡ್ರಿ.
ಹಾಂ, ಅದಕ್ಕಾಗಿ ಅದನ್ನು ಸ್ವಚ್ಛತೆ ಕಾಡ್ಸೋ ಕಾಪಾಡೋ ಸಂಬಂಧ ಅದನ್ನು ಇದನ್ನು ಮಾಡ್ಬೇಕು ರೀ.
ತಿರುವು. ಹಾಂ, ತಿರುಗ್ಬೇಕು.
ಈ ಸದ್ಯ ನಾವೇನು ನೋಡತ್ತಲ್ಲ, ಇದಕ್ಕೆ ನೀರಿನ ಇದು ನೀರಿನ ಟ್ಯಾಂಕರ್ ನೋಡ್ತಾರಲ್ಲ. ಈ ನೀರಿನ ಟ್ಯಾಂಕರ್ ಏನಂತಂತಂದ್ರೆ ಈಗೇನು ಕೋಳಿ ಪಿಳಿ ಇದಾವಲ್ಲ, ಕೋಳಿ ಪಿಳಿ ಆಗಲಿ ಕೋಳಿ ಮರಿ ಆಗಲಿ, ಈಗೇನು ನೋಡಿ ತೋರಿಸ್ತಾನೆ ಬರ್ರಿ ನಿಮಗೆ. ಈ ತೆಳಗಿನ ನೀರು ಕುಡಿದು ಖಾಲಿ ಮಾಡಿದೆವು ಅಂತಂದ್ರೆ ಅವಾಗ ಮತ್ತೆ ಅದು ಈಗೇನು ಮ್ಯಾಲೆ ಬೀಳತ್ತಲ್ಲ ಆ ಥರ ಆಗಿ ಅದು ತೆಳಗಿನ ಬಿದ್ದು ಅದು ತುಂಬ್ತತಿ. ಅದು ತುಂಬ್ತಂದ್ರೆ ಮತ್ತೆ ಆಟೋಮೆಟಿಕ್ಕಾಗಿ
ತಾನ ಲಾಕ್ ಹಾಕೈತಿ.
ಲಾಕ್ ಆಕತ್ತಂತ ಹೇಳ್ಯಾರ. ನಾ ಹೇಳ್ತೇನೆ. ಈಗ ಸದ್ಯ ಈ ಫಾರಮದ ಮಾಲಕರಾದ ಈಗ ರುದ್ರಗೌಡ್ರ ಹುಚ್ಚಗೌಡ್ರ ಇವರು ಇದು ಯಾವುದೋ ಏನು ನೋಡತ್ತಲ್ಲ, ಈ ಕೋಳಿ ಕೋಳಿ ಫಾರಮಿಂದ ಇದರ ಅನುಭವ ಆತು. ಆಮೇಲೆ ಇದರಿಂದ ಹಾಕಿದಂಥ ಬಂಡವಾಳಕ್ಕೆ ಮತ್ತು ಮ್ಯಾಲೆ ನಮ್ಗೆ ಖರ್ಚು ವೆಚ್ಚ ತೆಗೆದ ಒಂದು ತಿಂಗಳಿಗೆ ಒಂದು ತಿಂಗಳ ಅಂತಂದ್ರೆ ಒಂದು ಬೀಡಿಗೆ ಒಂದು ಬೀಡಿಗೆ ಎಷ್ಟು ಉಳಿತಾಯ ಆಕತ್ತಂತ ಹೇಳ್ಯಾರ ಈ ಗೌಡ್ರು ಹೇಳ್ತಾರೋ. ಅವರ ಬಾಯಿಂದ ನಾನು ತಮ್ಮೆಲ್ಲರಿಗೂ ಈ ವಿಷಯನ ಮುಟ್ಸಕ್ಕೆ ವ್ಯವಸ್ಥೆ ಮಾಡ್ತಾನು. ಗೌಡ್ರ, ಈ ಸದ್ಯ ರೀ ಈಗ ಕೋಳಿ ಪೀಳಿ ಎಷ್ಟು ಅದಾವ್ರಿ ಇವು?
ಹಾಂ ರೀ. ಇವು ಎಂಟು ಸಾವಿರ ಅದಾವ ರೀ.
ಎಂಟು ಸಾವಿರ ರೀ.
ಹಾಂ.
ಈಗ ಇವನ್ನ ನೀವು ಸ್ವಂತ ಓನ್ ರೊಕ್ಕ ಕೊಟ್ಟು ಇದು ಮಾಡ್ತಾರೋ ಏನು ಯಾವ್ದಾರು ಕಂಪ್ನಿಯವ್ರು ಇದು ಮಾಡ್ತಾರೋ ನಿಮ್ಗೆ?
ಏ ಕಂಪ್ನಿನ ಕೊಡ್ತೈತೆ ರೀ.
ಕಂಪ್ನಿಯಿಂದ ಅಂತಂದ್ರೆ ಇವಕ್ಕೆ ಕೋಳಿ ಪಿಳಿ ಕೊಟ್ರಿ, ಪಿಳಿ ಅಂತಂದ್ರೆ ನಾವು ಮರಿ ಅಂತೇವೆ ರೀ.
ಹಾಂ. ಮರಿ ಮರಿ ರೀ.
ಈಗ ಇವಕ್ಕೆ ಫುಡ್ ಅದು ವ್ಯವಸ್ಥೆ ಅದಕ್ಕೆ ನೀವು ರೊಕ್ಕ ಕೊಡ್ತಾರ?
ಒಟ್ಟ ಎಲ್ಲ ಎಲ್ಲ ಕಂಪ್ನಿನ ಕೊಡ್ತೈತೆ ರೀ.
ಹಾಂ ರೀ,
ಹೋಗೋ ಮುಂದೆ ಏನು ನಲ್ವತ್ತು ದಿನಕ್ಕೇನು ಕಟಿಂಗ್ ಹೋಗತ್ತಲ್ಲ ರೀ, ಅವಾಗನ ಅವ್ರು ಎಲ್ಲ ಇವನ್ನ ಲೆಕ್ಕ ಪಕ್ಕ ತೆಗೆದು ಅದನ್ನು ಕಟ್ ಮಾಡಿ ನಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ.
ಹಾಂ ರೀ. ಈಗ ಕೋಳಿ ಪಿಳಿ ಬಂತು, ಆಮೇಲೆ ಅವ್ರ ಫುಡ್ ಬಂತು, ಏ
ಫೀಡ್ ಫೀಡ್ ಬಂತು, ಔಷಧ ಮೆಡಿಸಿನ್ ಅದು ಬಂತು ರೀ.
ಇವಕ್ಕೆ ಔಷಧ ಹಾಕ್ಬೇಕಾಕದನ್ರಿ?
ಹಾಂ, ಔಷಧ ಆಕೈತೆ ರೀ. ಎಂಟು ದಿನಕ್ಕೊಮ್ಮೆ ಹಾಕ್ಬೇಕಾಕತ್ರಿ ರೀ, ಹದಿನಾಲ್ಕು ದಿನಕ್ಕೊಮ್ಮೆ ಬರ್ತೈತೆ ರೀ.
ಹಾಂ ರೀ. ಈಗ ಕೋಳಿ ಪಿಳಿ ಇದಾವಲ್ಲ ರೀ ಇವ, ಈ ಕೋಳಿ ಪಿಳಿ ಈ ಸ್ಟೇಜ್ನಾಗ ಇದ್ದಾಗ ರೀ ಇವಕ್ಕೆ ಈಗ ಒಮ್ಮೆ ಔಷಧ ಹಾಕಬೇಕನ್ರಿ?
ಹಾಂ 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 ಹ್ಞೂ, ಎರಡು ಬರೀ ಹಾಕ್ಬೇಕು, ಕನ್ನ ಹಾಕ್ಬೇಕಾಕತ್ರಿ.
ಔಷಧ ಅಂತಂದ್ರೆ ಇವಕ್ಕೇನ ನೀರಾಗ ಕುಡಿಸ್ತಾರೆ, ಹೆಂಗೆ ಮಾಡ್ತಾರೆ ರೀ?
ಏ ಕಣ್ಣಾಗ ಹಾಕವ್ರಿ, ಕಣ್ಣಾಗ ಹಾಕ್ತೇವೆ.
ಕಣ್ಣಾಗ ರೀ ಪ್ರತಿಯೊಂದು ಪೀಳಿಗೆನೂ ರೀ?
ಏ ಪ ಪ್ರತಿಯೊಂದು ಪೀಳಿ ಕನ್ನ ಹಾಕವ್ರಿ.
ಮತ್ತು ಈಗ ಗೌಡ್ರೆ ಇಷ್ಟೆಲ್ಲ ಪೀಳಿಗೆ ಹೆಂಗೆ ಗುರ್ತಾಕತ್ರಿ ನಿಮ್ಗೆ ಹಾಕಾಕ್ರಿ?
ಅಂದ್ರೆ ಒಂದು ಮೂರು ಮಂದಿ ನಾಲ್ಕು ಮಂದಿ ಕುಂದಿರ್ತಾವ್ರಿ.
ನೋಡಲ್ಲ, ಇಷ್ಟೆಲ್ಲ ಪೀಳಿದಾವಲ್ಲ ರೀ, ಇದು ಇಷ್ಟೆಲ್ಲ ಪೀಳಿಗೆಲ್ಲ ಇನ್ನು
ಹಾಂ ಹಾಂ. ಅದನ್ನ ಏನು ಮಾಡಿ ಬಿಡ್ತಾವ್ರಿ, ಈಗ ಹಿಂಗೆ ಒಂದು ಪಿಂಡಿ ಹಿಡ್ಕೊಂಡ್ರಿ ಹಿಂಗೆ ಹಾಕಿದವ್ರ ಹಿಂಗೆ ಬಿಟ್ಟು ಬಿಡ್ತಾವ್ರಿ ಅವ್ನು.
ಹಾಂ ರೀ.
ಅಂದ್ರೆ ಈಗ
ಓಹೋ, ಇನ್ನೊಮ್ಮೆ ಇನ್ನೊಮ್ಮೆ ಹಿಡಿಸ್ ತೋರಿಸ್ರಿ ನೋಡೋಣ. ಈಗ ನಾನು ರೈತ ಬಂದ್ರೆ ನಾ ಏನು ಹೇಳ್ತಂತಂದ್ರೆ, ಈ ಗೌಡ್ರು ಏನು ಹೇಳ್ತಾರೋ ಪ್ರತಿಯೊಂದು ಪೀಳಿಗೆನೂ ಇವರು ಔಷಧ ಹಾಕಂತಾರೆ, ಅದನ್ನ ಯಾವ ಥರನಾಗ ಅವ್ರು ಹಾಕ್ತಾರೆ ಅನ್ನೋದನ್ನು ಅವರು ತಮ್ಮ ತೋರಿಸ್ತಾರಂತ. ಗೌಡ್ರ, ಈಗ ಪೀಳಿ ನೀವು ಹಿಡ್ದಾರಲ್ಲ, ಈಗ ಈ ಪೀಳಿ ಹಿಡ್ದಾರಲ್ಲ, ಅದಕ್ಕೆ ಕಣ್ಣಾಗ ಹಾಕೋದನ್ರಿ?
ಹಾಂ ಹಾಂ, ಹಿಂಗೆ ಕಣ್ಣಾಗ ಒಂದು ಹನಿ ಬಿಟ್ಟು ಬಿಡೋದ್ರಿ. ಆ ವ್ಯಾಕ್ಸಿನ್ ಹೆಂಗೆ ಹಾಕಾರಲ್ರಿ ಕಣ್ಣಾಗ, ಅದು ವ್ಯಾಕ್ಸಿನ್ನ ಇರ್ತೈತ್ರಿ ಅದ.
ಹಾಂ ಹಾಂ ರೀ,
ಅದನ್ನ ಹಿಂಗೆ ಹಾಕಿದವ್ರ ಹಿಂಗೆ ಸೈಡ ಇದನ್ನ ಮಾಡೋದ್ರಿ, ಗೊಳಲಿ ಬೇರೆ ಕಡೆ ಹಾಕೋದ್ರಿ, ತಗಡು ಹಾಕಿ ಆ ತಗಡಿನ್ಯಾಗ ಹಿಂಗೆ ಒಕ್ಕೊಂತ ಹೋಗಿ ಬಿಡೋದ್ರಿ.
ಹಾಂ ರೀ, ಹಾಂ ರೀ. ಗೌಡ್ರ, ಇಷ್ಟೆಲ್ಲ ಕೋಳಿ ಪೀಳಿಗೆ ರೀ ನೀವು ಔಷಧ ಒಂದು ಒಮ್ಮೆ ಡೋಸ್ ಹಾಕಕ್ಕೆ ಎಷ್ಟು ಟೈಮ್ ತೊಗೋತ್ರಿ?
ಹಾಂ. ಅದ ಒಂದು ಎರಡು ಮೂರು ತಾಸು, ಮೂರು ತಾಸು.
ಮೂರು ತಾಸು ರೀ. ಎಷ್ಟು ಮಂದಿ ರೀ?
ಅದ ಒಂದು ನಾ ಐದು ಮಂದಿ ಇರ್ತಾರೆ ರೀ.
ಐದು ಮಂದಿ ರೀ.
ಹಾಂ, ಐದು ಮಂದಿ.
ಆಮೇಲೆ ಇನ್ನು ಎರಡನೇ ಡೋಸ್ ಅಂತಂದ್ರೆ ಅದು ಕೋಳಿ ಯಾ ಯಾವ ಸ್ಟೇಜ್ನಾಗ ಬರ್ಬೇಕ್ರಿ ಅದು?
ಅದ ಒಂದು ಈಗ ಏಳು ದಿನಕ್ಕೊಮ್ಮೆ ಹಾಕ್ಬೇಕಾಕತ್ರಿ.
ಹಾಂ ರೀ.
ಒಮ್ಮೆ ಮತ್ತೆ ಹದಿನಾಲ್ಕು ದಿನದ ಟೈಮಿಂಗ್ ಇರ್ತೈತ್ರಿ ಅದು.
ಈಗ ಈಗ ಒಮ್ಮೆ ಹಾಕಿದ ಮೇಲೆ ಹದಿನಾಲ್ಕು ದಿವ್ಸಕ್ಕೆ ರೀ.
ಹ್ಞೂ, ಮತ್ತೆ ಹದಿನಾಲ್ಕು ದಿನಕ್ಕೆ ರೀ. ಹ್ಞೂ ಹ್ಞೂ.
ಹಾಂ ರೀ.
ಅದನ್ನ ಹಾಕಿ ಆತು ಒಗದು ಅಂದ್ರೆ ರೀ, ಅದು ಮ್ಯಾಲಿಂದ ಮೆಣ್ಸಿನ್ ಕೊಟ್ಟ ಬ್ಯಾರಲ್ಕ ಟ್ಯಾಂಕಿಗೆ ಸಪ್ಲೈ ಮಾಡ್ಕೊಂತ ಹೋಗ್ಬಿಡೋದು.
ಈಗ ಎರಡನೇ ಡೋಸನ್ನು ಕಣ್ಣಾಗ ಹಾಕೋದ್ರಿ.
ಹ್ಞೂ, ಕಣ್ಣಾಗ ಹಾಕ್ಬೇಕಾಗತ್ತೆ.
ಆಮೇಲೆ ಇನ್ನು ಪೀಳಿ ದೊಡ್ಡ ದೊಡ್ಡ ಆದ್ಮೇಲೆ ರೀ?
ದೊಡ್ಡ ಆದ್ಮೇಲೆ ಅದ ಮುಗೀತ್ರಿ. ಅದು ಎರಡು ಆಪ್ಷನ್ ಏನು ಮಾಡಿ ಬಿಟ್ಟು ರೀ, ಅದು ಮ್ಯಾಲಿಂದ ಬ್ಯಾರಲ್ಕ ಕೊಟ್ಟು ಬಿಡೋದ್ರಿ ಆಪ್ಷನ್.
ಹಾಂ ರೀ. ಬ್ಯಾರೆ ನೀರಾಗನ ರೀ?
ನಾವು ನೀರಾಗನ ಇಲ್ಲಿಂದ ಬಂದ್ರಿ ಇದಕ್ಕೆ ಸಪ್ಲೈ ಆಗಿಬಿಡ್ತೈತ್ರಿ ಅದಕ್ಕೆ.
ಹಾಂ ರೀ. ಬರೋಬ್ಬರ.
ಈ ಸಪ್ಲೈ ಆತಂದ್ರೆ ಅವು ಎಟ್ ಬೇಕಾ ಅಟ್ ಕುಡ್ಕೊಂತಾನ ರೀ, ಅದ ಲಾಕ್ ಬಂದ್ ಮಾಡಿ ಬಿಡ್ತೈತಿ.
ಹಾಂ ರೀ. ಗೌಡ್ರ, ಔಷಧ ಅಂತಾರಲ್ಲ, ಔಷಧ ಮ್ಯಾಲೆ ಡ್ರಮ್ಗೆ ಹಾಕಿರ್ತಾರನ್ರಿ?
ಹಾಂ, ಡ್ರಮ್ಮಿಗೆ ಹಾಕಿರ್ತಾರೆ.
ಡ್ರಮ್ ಅಂತಂದ್ರೆ ಈ ಮ್ಯಾಲ ಐತೇನ್ರಿ ಅದು?
ಹ್ಞೂ ಹ್ಞೂ ರೀ, ಮ್ಯಾಲ ಐತ್ರಿ. ಎರಡು ನೂರು ಲೀಟ್ರದ್ದು ಇರ್ತೈತೆ ರೀ.
ಹಾಂ ರೀ. ಈ ಫಾರ್ಮದ ಮ್ಯಾಲ ರೀ.
ಐ ಹ್ಞೂ, ಫಾರ್ಮಿಂದ ಹಿಂದೆ ಇರ್ತದೆ ರೀ.
ಅಂದ್ರೆ ಈ ಕೋಳಿ ಪೀಳಿಗೆ ಲೆವೆಲ್ ಎಷ್ಟು ಬೇಕೋ ಅಷ್ಟು ಔಷಧಕ್ಕೆ ಹಾಕಿಬಿಡುದು ರೀ.
ಹ್ಞೂ, ಮೆಣ್ಸನ್ ಅದನ್ನ ಇದು ಮಾಡ್ತಾರೆ.
ಹಾಂ
ಇದು ಇದಕ್ಕೆ ಒಳಗೆ ಒಬ್ಬ ಸೂಪರ್ವೈಸರ್ ಬಂದಿರ್ತಾನೆ ರೀ.
ಹಾಂ ರೀ, ಹಾಕೊಂಬಂದ್ರಿ.
ಅವ ಹ್ಞೂ, ಅವೆಲ್ಲ ಹೇಳ್ತಾನೆ ರೀ, ಹಿಂಗೆ ಮಾಡಿ ಮಾಡ್ಬೇಕು ಅಂತ ಹೇಳ್ತಾನೆ.
ಹಾಂ ರೀ. ಹಾಂ ರೀ ಗೌಡ್ರ, ಈಗೇನ ಈಗ ನೀವು ಇತ್ತ ರೈತಕಿನೂ ಮಾಡತ್ತೀರಿ, ಆಮೇಲೆ ಈ ಫಾರ್ಮನು ನೋಡ್ಕೋತೀರಿ, ಆಮೇಲೆ ನಿಮಗೆ ಇದರ ಲೇಬರ್ ಸಮಸ್ಯೆ ನಿಮಗೆ ಏನು ಅನ್ನಿಸ್ತತ್ರಿ ಗೌಡ್ರ?
ಹಾಂ ಹಾಂ. ಏ ಲೇಬರ್ ಇರ್ಬೇಕು ಒಂದು ಒಟ್ಟು ಒಂದು ಎರಡು ತಾಸು ಮಾಡಿದವ್ರನ್ನ ರೀ ಬಡ ಬಡ ಕಾಳು ಹಾಕಿದವ್ರನ್ನ ಹೋಗೋದು ನಡಿತೈತ್ರಿ ಅದು.
ಹಾಂ ರೀ. ಯಾಕಂದ್ರೆ ರೀ ಈಗ ನಮಗೆ ಕಮ್ತ ಮಾಡಾಕನ ನಮಗೆ ಒಂದು ಲೇಬರ್ ಅಂತಂತಂದ್ರೆ ಅದು ಅಪರೂಪ ಆಗೈತೆ ರೀ.
ಹಾಂ ಹಾಂ ಹಾಂ
ಆದ್ರೆ ನಾವು ಈಗ ಈಗ ಹತ್ತು ಸಾವಿರಕ್ಕೆ ಕೋಳಿ ಇದನ್ನೆಲ್ಲ ಮೇಂಟೈನ್ ಮಾಡ್ತಾರೆ, ಆಮೇಲೆ ಮತ್ತು ಈಗ ಹೊಲ ನೋಡ್ಕೋತೀವಿ ರೀ.
ಹಾಂ.
ಆದ್ರೆ ನಿಮಗೆ ಈಗ ಲೇಬರ್ದೇನು ಸಮಸ್ಯೆ ಆಗಿಲ್ಲ ರೀ?
ಏ ಇಲ್ಲ, ಸಮಸ್ಯೆ ಆಗಿಲ್ಲ ರೀ.
ಹಾಂ ರೀ.
ಹಾಂ, ಇದೆಲ್ಲ.
ಅಕಸ್ಮಾತ್ ಒಂದೇಳೆ ಈಗ ಲೇಬರ್ ಬರಲ್ಲ ಅಂತಂದ್ರೆ ಇವನ್ನೆಲ್ಲ ನೀವು ಹೆಂಗೆ ನಿಭಾಯಿಸ್ತೀರಿ ನೀವು?
ಹಾಂ. ಈಗ ಏನಿಲ್ಲ ರೀ, ಅವ್ರನ್ನ ಬಡ ಬಡ ಏನು ಮಾಡಿಬಿಡ್ತಾವ್ರಿ, ಕಾಳು ಹಾಕಿದಾರ ಒಟ್ಟು ಮ್ಯಾಲಂತೂ ಔಷಧ ಕೊಡ್ಬೇಕಾಕತ್ರಿ.
ಹಾಂ ರೀ.
ಕೊಟ್ಟಾರ್ನ ಪೀಡಸನ್ ಕಾಳು ಏನು ಇರ್ತದ್ರಲ್ಲ ಅದನ್ನ ಹಾಕಿದವ್ರ ತಾಟಾಗಿ ಬಿಡ್ತಾವೆ.
ಹಾಂ ರೀ. ಹಾಂ ರೀ.
ಒಟ್ಟ ಒಂದು ಮೂವತ್ತೈದು ದಿನ ರೀ.
ಹಾಂ ರೀ.
ಮೂವತ್ತೈದು ದಿನದಿಂದ ಆತ ಒಂದು ಸಾವಿರ ಎರಡು ಸಾವಿರ ಎಬ್ಸಕ್ಕೆ ಚಾಲೂ ಮಾಡ್ತಾರೆ ರೀ.
ಹಾಂ ರೀ.
ಅದು ಎಬ್ಬಿಸಿದವ್ರು ಏನು ಮಾಡಿಬಿಡ್ತಾರೆ, ನಲ್ವತ್ತು ದಿನಕ್ಕೆ ರೀ ಇದು ಪೂರಾ ಎಲ್ಲ ಫಾರ್ಮ ಕಟಿಂಗ್ ಹೋಗಿ ಬಿಡ್ತೈತೆ ರೀ.
ಹಾಂ ರೀ. ಗೌಡ್ರ, ಈಗ ಈಗ ಹತ್ತು ಸಾವಿರ ಕೋಳಿ ಅಂದ್ರಲ್ಲ ರೀ, ಇದನ್ನು ಈ ಈ ಬಿಲ್ಡಿಂಗಕ್ಕೆ ರೀ ಒಟ್ಟು ಇದು ಇಷ್ಟೆಲ್ಲ ಸಿಸ್ಟಮೆಟಿಕ್ಕಾಗಿ ಬಿಲ್ಡಿಂಗ್ ಕಟ್ಟಿ ಆಮೇಲೆ ಇದೆಲ್ಲ ಮಟೀರಿಯಲ್ಸ್ ಎಲ್ಲ ಬಂದು ಎಲ್ಲ ಸರಳ ಆಗ್ಬೇಕಂದ್ರೆ ಗೌಡ್ರ ಅಮೌಂಟ ಅಂದಾಜು ಎಷ್ಟು?
ಹಾಂ. ಅದು ಒಂದು ಹದಿನೆಂಟು ಲಕ್ಷ ರೂಪಾಯಿ ಬಂದೈತೆ ನೋಡ್ರಿ.
ಹದಿನೆಂಟು ಲಕ್ಷ ರೂಪಾಯಿ ರೀ.
ಹದಿನೆಂಟು ಲಕ್ಷ ಒಟ್ಟ.
ಇದು ನೀವೆಲ್ಲ ಸರಳ ಆಗ್ಬೇಕಂದ್ರೆ.
ಹ್ಞೂ.
ಹಾಂ ರೀ.
ಇವನ್ನ ಹಿಡ್ಕೊಂಡು ಈ ಪೈಪ್ ಹಿಡ್ಕೊಂಡು ಈ ಡುಂಪೇರ್ ಹಿಡ್ಕೊಂಡ್ರಿ ಒಟ್ಟ ಟೋಟಲ್ ಎಲ್ಲ ರೀ.
ಒಟ್ಟಾರೆ ಹಾಂ ರೀ. ಒಟ್ಟು ಈ ಕೋಳಿಗೆ ಏನು ಬೇಕೋ ಇದೆಲ್ಲ ಉಪಕರಣ ಎಲ್ಲ ಹಿಡ್ಕೊಂಡು ಕ್ಯಾರ ಈಗ ನಮ್ಮ ಕೋಳಿ ಪೀಳಿ ಬಂದು ಬ ಬರ್ಬೇಕು ಮಟ ಅಂತಂದ್ರೆ.
ಹಾಂ, ಹದಿನೆಂಟು. ಹಾಂ, ಅಷ್ಟು ಬಂದೈತೆ.
ಹಾಂ ಗೌಡ್ರ, ಇದು ಮರಿ ಅದಾವಲ್ಲ ರೀ ಇವ, ಈಗ ಮರಿ ಇವ ಈಗ ಕೋಳಿ ಆಗ್ಬೇಕಾದ್ರೆ ಮಾಂಸ ಆಗ್ಬೇಕಂದ್ರೆ ಎರಡು ಎರಡು ದಿನ ಹೋಗ್ತಾರ?
ಹ್ಞೂ. ಅದ ನಲ್ವತ್ತು ದಿನ ಹೋಕತ್ರಿ.
ನಲ್ವತ್ತು ದಿನ ರೀ.
ಹ್ಞೂ.
ನಲ್ವತ್ತು ದಿವ್ಸಕ್ಕಂದ್ರೆ ಅದನ್ನು ನೀವು ಇದನ್ನ ಮಾಡೋದು ರೀ.
ಹಾಂ, ಅವ್ರ ಅವರ ಬಂದು ಚೆಕಿಂಗನ ಅವರ ಕಂಪ್ನಿನ ರೀ ಬಂದು ಇಟ್ಕೊಂಡು.
ಹಾಂ ರೀ. ಈಗ ಅದನ್ನ ಮ್ಯಾಗ ಮ್ಯಾಗ ಬಂದು ವಿಸಿಟ್ ಕೊಡ್ತಾರೆ, ಹೆಂಗೆ ಮಾಡ್ತಾರೆ?
ಹಾಂ, ವಿಸಿಟ್ ಕೊಡ್ತಾನೆ ರೀ, ಸೂಪರ್ವೈಸರ್ ಬಂದಿರ್ತಾನೆ ರೀ.
ಹಾಂ ರೀ. ಗೌಡ್ರ, ಮತ್ತೆ ಕೋಳಿ ಪೀಳಿ ಸಾಯ್ತಾವಲ್ಲ ರೀ, ಈಗ ಸಾತರ ಈಗ ಅವ ಏನು ನುಕ್ಸಾನ್ ನುಕ್ಸಾನ್ ಆಗೋಲ್ಲ ರೀ ಇವು?
ಹ್ಞೂ. ಅದ ದೊಡ್ಡದಾದಿಂದ ಸತ್ರ ನಮ್ಗೆ ಲಾಸ್ ಐತ್ರಿ.
ಹಾಂ ರೀ.
ಅಂದ್ರೆ ತಿಂದಿರ್ತಾವಲ್ರಿ ಫುಡ್ಡ.
ಹಾಂ ಹಾಂ ರೀ.
ಇದು ಈಗ ಮರಿ ಇತ್ತಂದ್ರ ಅದ ಏನು ಆಗುದಿಲ್ರಿ ಈಗ ಅದ.
ಹಾಂ ರೀ.
ಅದಕ್ಕೆ ಅಟ ತಿಂದಿರ್ತೈತೆ, ಅಟ ಸತ್ತು ಹೋಕತ್ರಿ.
ಬರೋಬರ್.
ದೊಡ್ಡ ಎರಡು ಕೆ ಜಿ ಆತಂದ್ರ ಮೋರ್ಟಾಲಿಟಿ ಆಗಾಕೈತಂದ್ರಿ ಅದು ನಮಗೆ ಹೊಡೆದು ಕುಂದ್ರಾಕ ಚಾಲೂ ಮಾಡ್ತೈತ್ರಿ.
ಹಾಂ ರೀ. ಹಾಂ ರೀ.
ಎರಡು ಕಿಲೋ ಲಾಸ್ ಆಕೈತ್ರಿ ಅದು.
ಈಗ ಅದು ಸತ್ತದ್ರಾಗ ಅವ್ರೇನು ನಿಮ್ಗೆ ಪಾಲಾಗಲ್ಲ ರೀ?
ಏ ಇಲ್ಲ, ಕೊಡೋ ಇದನ್ನ ಮಾಡೋದು ಒಟ್ಟ ಕಂಪ್ನಿಗನ ಸಂಬಂಧ ಆಕತ್ರಿ ಅದ.
ಈಗ ನೀವು ನೀವು ಅದನ್ನು ಖರ್ಚು ವೆಚ್ಚ ನಿಮ್ಮ ಸಮ. ಹಾಂ ಗೌಡ್ರ.
ನಮಗ ಅದ ಹಿಂದ್ಗಡೆ ಅದು ಎಷ್ಟು ಇದನ್ನ ಮಾಡಿರ್ತೈತ್ರಲ್ಲ ಅಷ್ಟು ನಮ್ಮ ಇದನ್ನ ಮಾಡಿಬಿಡ್ತಾರೆ.
ಹಾಂ ರೀ. ಗೌಡ್ರ, ಈಗ ಹತ್ತು ಸಾವಿರ ಕೋಳಿ ನೀವು ನಿಭಾಯಿಸ್ತಾರೆ, ಆಮೇಲೆ ಇದೆಲ್ಲ ನೀವು ಕೋಳಿ ಬರುವಂತ ಮೇಂಟೈನ್ ಮಾಡ್ತಾರೆ, ಆಮೇಲೆ ಕಡೆ ಕಾಲಕ್ಕೆ ನೀವು ಇದನ್ನು ಮಾರ್ತಾರಲ್ಲ, ಮಾರಿದ ಮ್ಯಾಲೆ ಇದು ನಿಮ್ಮ ಖರ್ಚು ವೆಚ್ಚ ತೆಗೆದ ಎಷ್ಟು ಒಂದು ಬೀಡಿಗೆ ಎಷ್ಟು ಉಳಿತೈತೆ ಗೌಡ್ರ ಇದು?
ಹಾಂ ಹಾಂ. ಅದ ಮೇಂಟೆನೆನ್ಸ್ ಚಲೋ ಮಾಡಿದ್ವು ಅಂದ್ರ ವಾತಾವರಣ ಚಲೋ ಬಂತಂದ್ರಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಒಂದರ ಮಟ ಅದು ಉಳಿತೈತ್ರಿ.
ಹಾಂ ರೀ. ಒಂದು ಲಕ್ಷ ಮಟನು ಎಷ್ಟು ನಲ್ವತ್ತು ನಲ್ವತ್ತು ದಿವ್ಸಕ್ಕೆ ರೀ.
ಖರ್ಚು ನಲ್ವತ್ತು ದಿನಕ್ಕೆ. ನಲ್ವತ್ತು.
ಆಮೇಲೆ ತಳಗೆ ಗೊಳ್ಳೆ ಐತಲ್ರಿ ಅದು, ಈ ಗೊಳ್ಳೆ ಲಾಸ್ಟಕ್ಕೆ ಇದೇನು ಮಾರ್ತಾರೋ ಈಗ ಏನು ಮಾಡ್ತಾರೆ?
ಹ್ಞೂ. ಅದ ಇದನ್ನ ಮಾರೋದಾತು ಮಾರ್ತಾವ್ರಿ, ಎಲ್ಲಾರು ಹೊಲಕ್ಕೆ ಹಾಕಿ ಬಿಡ್ತಾವ್ರಿ ನಮ್ಮ ಹೊಲಗಳು.
ನಿಮ್ಮ ಹೊಲಕ್ಕೆ ಹಾಕಿರಿ.
ಇಷ್ಟೆಲ್ಲ ಮಾಹಿತಿ ಕೊಟ್ಟದ್ದಕ್ಕಾಗಿ ರುದ್ರಗೌಡ ಹೊಸಗೌಡ ಅವರಿಗೆ ನಮ್ಮ ನಮಸ್ಕಾರಗಳು. ಇಷ್ಟೆಲ್ಲ ಮಾಹಿತಿ ನೋಡಿದ್ರಲ್ಲ, ಇದು ನಮ್ಮದು ಒಂದನೇ ಭಾಗ. ಒಂದನೇ ಭಾಗದೊಳಗನ ನಾನು ಈ ಕ ಈ ಕೋಳಿ ಫಾರ್ಮ್ ಹತ್ಲ ಇದನ್ನು ನಾನು ನಮ್ಮ ರೈತ ಬಾಂಧವರಿಗೆ ಇದನ್ನು ತೋರು ಬಯಸಿದನು. ಇನ್ನು ಎರಡನೇ ಭಾಗದೊಳಗೆ ಸಂಪೂರ್ಣವಾಗಿ ಹೀಗೆ ಎರಡನೇ ಭಾಗ ಅಂತಂದ್ರೆ ಈ ಕೋಳಿ ದೊಡ್ಡವಕ್ಕಲ್ಲ. ಈಗ ನಾನು ಕೋಳಿ ಪಿಳ್ಳಿದ್ದ ಪಿಳ್ಳಿದ್ದಾಗ ಇಲ್ಲಿ ಬಂದನು. ಆಮೇಲೆ ಇನ್ನು ಕೋಳಿ ದೊಡ್ಡ ಆದ ಮೇಲೆ ನಲವತ್ತೈದು ದಿವ್ಸಕ್ಕೆ ಬಂದ ಕ್ಯಾರ ನಾನು ಎರಡನೇ ಭಾಗದೊಳಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನು. ಇಷ್ಟು ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.